ಯಾರನ್ನ ಬೇಕಾದ್ರೆ ನೀವ್ ಮದ್ವೆ ಮಾಡ್ಕೋಬಹುದು ಫಸ್ಟ್ ನೈಟ್ ಮಾತ್ರ ನಾಯ್ಕನ್ ಜೊತೆ ಅಂತ ದೇಹ ಸುಖಕ್ಕೆ ಜಾತಿ ಅಡ್ಡ ಬರೋದಿಲ್ಲ ಮದ್ವೆಕ್ ಮಾತ್ರ ಜಾತಿ ಅಡ್ಡ ಬರುತ್ತಾ ಹೋದ್ರು ಅಂತ ಕಳಿಸಿದ್ರೆ ಹೋಗಿ ಮಾಡಬಾರದ್ ಮಾಡ್ತಾ ಇದ್ದೇವೆ ಸ್ಕೂಲು ಕಾಲೇಜಲ್ಲಿ ಅಲ್ಲಿ ಲೈವ್ ವೈರ್ ಕಾಣ್ತಾ ಇದೆ ಹೋಗಿ ಮುಟ್ಬಿಟ್ಟು ಕರೆಂಟ್ ಹೊಡಿತು ಅಂದ್ರೆ ಉಡ್ಸ್ಕೋಬೇಕಪ್ಪ ಅಷ್ಟೇ ನಾನು ಬುದ್ಧಿ ಬೇಡವ ವಕೀಲ್ರೇ ಇರುಳ್ಕಂಡ್ ಬಾವಿಗೆ ಬಿದ್ರು ಅಂತ ಗಾದೆ ಐ ಆಮ್ ಸ್ಟ್ರಿಕ್ಟ್ ಇನ್ ಪೋಕ್ಸ್ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ ಈಗ ಗೊತ್ತಾಯ್ತಲ್ಲ ನೀವ್ ಯಾರನ್ನ ಬೇಕಾರ್ ಕೇಳಿದ್ರು ಆ ಸಾಹೇಬ್ರ ಹತ್ರ ಸಿಗಲ್ಲ ಅಂತಲೇ ಹೇಳೋದು ಇವೆಲ್ಲ ಬೇಡ ಯಾಕೆ ಬೇಕಾಗಿದೆ ಏನ್ ಮಹಾ ದೊಡ್ಡ ವಯಸ್ಸಾಗಿದ್ದಿದ್ ನಿಮ್ಮ ಆರೋಪಿಗೆ ಇನ್ನು ಬೇಕಾದಷ್ಟು ಜೀವನ ಇದೆಯಲ್ಲ ಇರ್ಬೇಕಾಗಿತ್ತು ಕಾಯ್ಕೋಬೇಕು ನೋಡಿ ಹಳೆ ಶಿಲಾಯುಗದ ಜನದಲ್ಲಿ ಆಹಾರ ನಿದ್ರಾ ಮೈತು ನಂಚ ಅಂತ ಗೊತ್ತಾಯ್ತಲ್ಲ ಹಸುವೆ ಆದಾಗ ಊಟ ಮಾಡ್ತಕ್ಕಂಥದ್ದು ಬಾಯಾರಿಕೆ ಆದಾಗ ನೀರ್ ಕುಡಿತಕ್ಕಂಥದ್ದು ಸಂತಾನ ಅಭಿವೃದ್ಧಿಗೆ ಮೈಥುನ ಕ್ರಿಯೆಯಲ್ಲಿ ತೊಡ್ಕೊಳ್ತಕ್ಕಂಥದ್ದು ಸುಸ್ತಾದಾಗ ನಿದ್ರೆ ಮಾಡ್ತಕ್ಕಂಥದ್ದು ಪಶುಗಳಿಗೂ ಮತ್ತು ಪ್ರಾಣಿಗಳಿಗೂ ಮತ್ತು ಮನುಷ್ಯರಿಗೂ ಇತ್ತಂತ ಏಕಸಾಮ್ಯತೆ ಅಂತ ಹೇಳಿ ಸುಭಾಷಿತ ಗೊತ್ತಾಯ್ತಲ್ಲ ಹಾಗಿದ್ದಂತ ಪಕ್ಷದಲ್ಲಿ ಹಳೆ ಶಿಲಾಯುಗದ ಜನದಲ್ಲಿ ಹೆಣ್ಮಕ್ಳಿಗೋಸ್ಕರ ಕಾದಾಟಗಳಾಗಿ ಎಷ್ಟೋ ಗಂಡಸರಿ ಹೆಣೆಗಳು ಬಿದ್ಬಿಡ್ತಿತ್ತು ಆಗ ಯಾರಿಗೆ ಶಕ್ತಿ ಇತ್ತೋ ಮೈಟ್ ಈಸ್ ದಿ ರೈಟ್ ಅಂತ ಅವ್ನ ನಾಯಕ ಆಗ್ತಿದ್ದ ಆ ನಾಯಕನಿಗೆ ಆ ಹೆಣ್ಮಗಳನ್ನ ಒಪ್ಸಿ ಮಿಕ್ಕದವರು ಆಮೇಲೆ ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಆಗಿ ಉಪಯೋಗಿಸ್ಕೋಬೇಕಾಗಿತ್ತು ನಿಮ್ಮ ಮನಸ್ಸಿಗೆ ಗೊತ್ತಿರ್ಲಿ ಈ ದುಷ್ಟ ಆಚರಣೆ ಈಗ್ಲೂನು ಸುರ್ಪುರದಲ್ಲಿ ಇದೆ ಕಲಬುರ್ಗಿ ಪಕ್ಕ ಸುರ್ಪುರ ಅಂತಿದೆ ಯಾದಗಿರಿನಲ್ಲಿ ಅಲ್ಲಿ ಈಗ್ಲೂ ಅದೇ ತರ ಆಚರಣೆ ಇದೆ ಯಾರನ್ನ ಬೇಕಾದ್ರೆ ನೀವು ಮದ್ವೆ ಮಾಡ್ಕೋಬಹುದು ಫಸ್ಟ್ ನೈಟ್ ಮಾತ್ರ ನಾಯಕನ್ ಜೊತೆ ಅಂತ ಆಮೇಲೆ ಅಲ್ಲೇ ಇರ್ಬೋದು ಇಲ್ದ ನೀವು ಊರ್ ಬಿಟ್ಟು ಬೇರೆ ಕಡೆ ಹೋಗಿ ಮದುವೆ ಮಾಡ್ಕೋಬೋದು ಏನ್ ಸರ್ ಇದೆಲ್ಲ ಸಾಧ್ಯವ ಅಂದ್ರೆ ಆ ತರ ನಡೀತಾ ಇದೆ ಈಗ ಬೇಕಾದಷ್ಟು ಅದ್ರ ಮೇಲೆ ಚಿತ್ರಗಳು ಬಂದು ಪಿಕ್ಚರ್ ಬಂದ್ವು ಬೆತ್ಲೆ ಸೇವೆ ಅನ್ ಪಿಕ್ಚರ್ ಬಂತು ಮತ್ತೊಂದು ಬಂತು ಆಯ್ತು ಎಲ್ಲ ಆಯ್ತು ಸರಿ ಹೋಯ್ತಾ ಇನ್ನೂ ಸರಿ ಹೋಗ್ಲಿಲ್ಲ ದೇವದಾಸಿಯರು ಅಂದ್ರೇನು ಅವರು ಅದೇ ಎಲ್ಲ ಈ ತರ ಬೇಕಾದಷ್ಟು ಮಾಡ್ಕೊಂಡ್ರು ಇರ್ಲಿ ವೆ ಆರ್ ನಾಟ್ ಆನ್ ದಟ್ ಅಂಡ್ ದಿ ಕ್ವಶನ್ ಈಸ್ ಆ ಅನಾಗರೀಕತೆಯಿಂದ ನಾಗರಿಕತೆಗೆ ನಾವು ಶಿಫ್ಟ್ ಆಗಿ ಸಮಾಜದಲ್ಲಿ ಒಂದು ಮದುವೆಯನ್ನ ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಸ್ಥಾಪನೆ ಮಾಡಿ ಒಬ್ಬ ಗಂಡಿಗೆ ಒಬ್ಬ ಹೆಣ್ಣು ಒಬ್ಬ ಸಂಗಾತಿ ಅಂತ ಮಾಡಿ ಒಂದು ಸಿಸ್ಟಮ್ ಇಟ್ಟಾಗ ಅದ್ ಬಿಟ್ಟು ಬೇರೆ ಹೋಗಿ ಒದ್ದಾಡ್ತೀವಿ ಅಂದ್ರೆ ಅನುಭವಿಸ್ಬೇಕು ನಾನು ಅದನ್ನ ಪಾಲನೆ ಮಾಡಿಲ್ಲ ಅಂದ್ರೆ ಕಾನೂನು ರಕ್ಷಣೆ ನಿಮ್ಗಿಲ್ಲ ಅಷ್ಟೇ ಪಾಲನೆ ಮಾಡಿದ್ದೀನಿ ಅಂತ ಬನ್ನಿ ಕಾನೂನು ರಕ್ಷಣೆ ಕೊಡುತ್ತೆ

ಸಮ್ ಡೇಂಜರ್ ಐದರ್ ಟು ದಿ ಬಾಡಿ ಆರ್ ಟು ದಿ ಪ್ರಾಪರ್ಟಿ ಅದ್ ಬಿಟ್ರೆ ಇನ್ಯಾವುದೋ ಅಫೆನ್ಸ್ ಅನ್ನೋಕ್ ಚಾನ್ಸೇ ಇಲ್ಲ ಗೊತ್ತಾಯ್ತಲ್ಲ ಒಂದು ಸಣ್ಣ ಉದಾಹರಣೆ ಇದು ನಮ್ಮನ್ನೇ ಕಿಟ್ಕಿ ಇದು ಎದುರುಗಡೆ ಮನೆ ಬಚ್ಚಲ್ ಮನೆ ಕಿಟಕಿ ಗೊತ್ತಾಯ್ತಲ್ಲ ಒಂದು ಹೆಣ್ಮಗಳು ಇಲ್ಲಿಂದ ಹೇಳ್ತಾಳೆ ಪೊಲೀಸ್ನವ್ರಿಗೆ ನಾನ್ ದಿನಾ ಸ್ನಾನ ಮಾಡುವಾಗ ಇವನು ಕಿಟಕಿ ತೆಗದ್ ನೋಡ್ತಾನೆ ಅಂತ ಅಲ್ಲಿ ಕೇಳ್ಬೇಕಾದ್ ಅವಳು ಕಿಟಕಿ ಹಾಕೊಳ್ಳಿ ಅಂತಲ್ಲ ನೀವ್ ಕಿಟಕಿ ಹಾಕೊಂಡು ಆ ಕಡೆ ತಿರ್ಕೋಬೇಕು ಕಾನೂನ್ ಎಕ್ಸ್ಪೆಕ್ಟ್ ಮಾಡೋದು ನಾ ಹೇಳಿದ ಅರ್ಥ ಆಯ್ತಲ್ಲ ಅವಳು ಕಿಟಕಿ ಹಾಕೊಳ್ಳಿ ಅಂತ ನೀವು ಕೇಳಂಗಿಲ್ಲ ನೀವು ಕಿಟಕಿ ಹಾಕೊಂಡು ಆ ಕಡೆ ತಿರುಕೊಳ್ಳಿ ಅಂತ ಹೇಳ್ಬೇಕು ಇದು ಕಾನೂನು ಯಾಕೆ ಅಂತಂದ್ರೆ ಆಕೆಗೆ ಮಾನ ಮರ್ಯಾದೆ ಇದೆ ನೀವು ಅದನ್ನ ಕಿತ್ಕೊಳ್ಳೋ ಅಂತ ಹಕ್ಕಿಲ್ಲ ಹಾಗೆನಾರು ಮಾಡಿದ್ರೆ ನೀವು ಶಿಕ್ಷಿಸಲ್ಪಡಬಹುದು ಅಂತ ಕಾನೂನು ಬರ್ಕೊಂಡಿದೀವಿ ನಾವು ಬರ್ಕೊಳ್ವಾಗ ರಿವರ್ಸ್ ಕೇಸು ಗಂಡು ಹುಡುಗ ಅಲ್ಲಿ ಸ್ನಾನ ಮಾಡ್ತಾ ಇದ್ದೇನೆ ಇವಳು ಹೆಣ್ಮಗಳಲ್ಲಿಂದ ನೋಡ್ತಾಳೆ ನೋ ಅಫೆನ್ಸ್ ನೀವು ಠಾಣಾಧಿಕಾರಿ ಆದ್ರೆ ಅದನ್ನ ನೋ ಅಫೆನ್ಸ್ ಅನ್ಬಿಟ್ಟು ಅದನ್ನ ವಜಾ ಮಾಡಬೇಕು ನಾಟ್ ಇವನ್ ಎನ್ ಸಿ ನಾನ್ ಕಾಂಗ್ರೆಸ್ಬಲ್ ಅಫೆನ್ಸ್ ಕೂಡ ಆಗೋದಿಲ್ಲ ಅದು ವಜಾ ಮಾಡಬೇಕು ಯಾಕೆ ಗಂಡಸರಿಗೆ ಏನು ಮಾನ ಇಲ್ವಾ ನ್ಯಾಚುರಲ್ ಜಸ್ಟಿಸು ಮಾರಲ್ ಜಸ್ಟಿಸ್ಗೆ ನಮ್ಮ ಭಾರತದಂತಹ ರಾಷ್ಟ್ರದಲ್ಲಿ ಜಾಗ ಇಲ್ಲ ಭಾರತದ ಸಂವಿಧಾನದ ಅಡಿಯಲ್ಲಿ ಯಾವ ಯಾವ ಕಾನೂನುಗಳನ್ನು ಮಾಡಲ್ಪಟ್ಟಿದೆಯೋ ಆ ಕಾನೂನಿನಾತ್ಮಕವಾಗಿ ಯಾವುದಾದರೂ ಒಂದು ಕೃತ್ಯವನ್ನ ಅಪರಾಧ ಅಂತ ಪರಿಗಣಿಸಿದ್ದರೆ ಮಾತ್ರ ಅದನ್ನು ಶಿಕ್ಷೆಗೆ ಒಳಪಡುತ್ತಾನೆ ಮಿಕ್ಕೆಲ್ಲವೂ ಕೂಡ ನೈತಿಕವಾಗಿ ಅಪರಾಧವಿರಬಹುದು ಅಥವಾ ನೈಸರ್ಗಿಕವಾಗಿ ನಿಮ್ಗೆ ಅಪರಾಧ ಅಂತ ಕಾಣಿಸ್ಬಹುದು ಅದನ್ನ ಶಿಕ್ಷಿಸಲ್ಪಡಬಹುದಾದ ಕೃತ್ಯ ಅಂತ ಡಿಫೈನ್ ಮಾಡೋ ಹೊರತು ಅಪರಾಧ ಅಂತ ಡಿಫೈನ್ ಮಾಡೋ ಹೊರತು ಯಾವ ಕೋರ್ಟ್ನವ್ರು ಏನು ಮಾಡೋಕ್ಕಾಗಲ್ಲ ಪೊಲೀಸ್ನವ್ರು ಏನು ಮಾಡೋಕ್ಕಾಗಲ್ಲ ಗೊತ್ತಾಯ್ತಲ್ಲ ಯಾಕೆಂದ್ರೆ ವಾಟ್ ವಿ ಹ್ಯಾವ್ ಡಿಫೈನ್ಡ್ ಅಂಡರ್ ದಿ ಐ ಪಿ ಈಸ್ ದಿ ಅಫೆನ್ಸ್ ನಾಟ್ ದಿ ಕ್ರೈಮ್ ಅನ್ಫಾರ್ಚುನೇಟ್ಲಿ ಟಿಲ್ ಟುಡೇ ವಿ ಹಾವ್ ನಾಟ್ ಡಿಫೈನ್ ದಿ ಕ್ರೈಮ್ ನಾನು ಹೇಳ್ಬಿಟ್ನಲ್ಲ ನಮ್ ಪವರ್ ಅಷ್ಟು ನಾಕ್ ಸತಿ ಓದ್ ತಗೊಂಡ್ಬಿಟ್ಟಿದೀವಿ ಲಾಯರ್ ಆಗಿದ್ದಾಗ ನಿಮ್ದು ನಮಗೂ ಒಂದೇ ಓತ್ತು ನಂಗೆ ಹಾಗೆ ಶಾಂತನ್ ಗೌಡ್ರ ಸಾಹೇಬರು ಓದ್ ಕೊಟ್ಟಿದ್ರು ಐ ಅಪೋಲ್ಡ್ ದಿ ಲಾಸ್ ಅಂತ ಹೌದಾ ನೀವು ಅದೇ ತಗೊಂಡಿರ್ತೀರಿ ಮರ್ತೋಗಿರ್ಬೋದು ಇನ್ನೊಂದ್ಸತಿ ಹೋಗಿ ನೋಡಿ ಸನ್ನತ್ ತೆಗೋದು ಅದಾದ್ಮೇಲೆ ಇನ್ನೊಂದ್ಸತಿ ಡಿಸ್ಟಿಕ್ ಜಡ್ಜ್ ಆದಾಗ ಅದಾದ್ಮೇಲೆ ಅಡಿಷನಲ್ ಜಡ್ಜ್ ಆಫ್ ಹೈಕೋರ್ಟ್ ಆದಾಗ ಅದಾದ್ಮೇಲೆ ಪರ್ಮನೆಂಟ್ ಜಡ್ಜ್ ಆದಾಗ ನಾಲ್ಕ್ ಸತಿ ಹೇಳಿದ್ದಾರೆ ಐ ಅಪೋಲ್ಡ್ ದಿ ಕಾನ್ಸ್ಟಿಟ್ಯೂಷನ್ ಅಂಡ್ ದಿ ಲಾಸ್ ಅಂತ ನೀವ್ ಹೇಳಿದ್ದೆಲ್ಲ ನೀವ್ ಹೇಳ್ಬೋದು ಯಾಕಂದ್ರೆ ವಕೀಲರು ಸರ್ವತಂತ್ರ ಸ್ವತಂತ್ರರು ನಾನಲ್ಲ ನಾನಲ್ಲ ನಾನು ಕಾನೂನು ಪ್ರಕಾರ ಮಾತ್ರ ಮಾಡಕ್ಕಾಗುತ್ತೆ ಎನಿ ಜಜ್ಮೆಂಟ್ ಯು ಸಿ ಡಿಸ್ಪೋಸ್ ಆಫ್ ದಿ ಕೇಸ್ ಇನ್ ಅಕಾರ್ಡೆನ್ಸ್ ವಿತ್ ಲಾ ನಾಟ್ ಇನ್ ಅಕಾರ್ಡೆನ್ಸ್ ವಿತ್ ವಾಟ್ ಸೇ ಕಷ್ಟ ಇದೆ ನೋಡಿ ಈ ಈ ಕಾನೂನು ನಮಗೆ ಬೇಡವಾಗಿತ್ತು ಹತ್ತು ವರ್ಷದಲ್ಲಿ ಅದು ಮಾಡಿರ್ತಕ್ಕಂತ ಅಧ್ವಾನ ಒಂದೊಂದಲ್ಲ ಎಷ್ಟೋ ಜನ ಪ್ರಖರವಾಗಿರ್ತಕ್ಕಂಥ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯನ ನುಂಗ್ ಕೂತ್ಬಿಟ್ಟಿದೆ ಇದು ಹಾಗಾಗಿ ನಾವು ಹುಷಾರಾಗಿರ್ಬೋದು ಹದಿನೆಂಟು ದಾಟೋ ತನಕ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ನೋಡಿ ಎಂತ ಪರಿಸ್ಥಿತಿ ಅಂದ್ರೆ ಹುಡುಗಂಗ್ ಹದಿನೆಂಟು ಹುಡುಗಿಗ್ ಹದಿನೆಂಟು ಅಂತ ಆಯ್ತು ಅಂದ್ರೆ ಮೇಲ್ಗಡೆ ಡಿವಿಜನ್ ಬೆಂಚ್ಗೆ ಹೋಗ್ತಾರೆ ಏನ್ ಮಾಡ್ತಾರ ಅಲ್ಲೋಗಿ ಏನ್ ಮಾಡ್ತಾರೆ ಸರ್ ನಾವಿಬ್ರು ಪ್ರೀತಿ ಮಾಡ್ತಿದ್ದೀವಿ ನಮ್ಮ ಅಪ್ಪ ಅಮ್ಮ ಹಿಂಗ್ ಹಿಂಸೆ ಮಾಡ್ತಾರೆ ನಮ್ಗೆ ಹಿಂಸೆ ಕೊಡ್ತಾ ಇದಾರೆ ನಾವು ಅಮರ ಪ್ರೇಮಿಗಳು ನಮಗ್ ಕಾಪಾಡ್ರೋ ಅಂತ ಆಗ ಇಬ್ರು ಕೂತ್ಕೊಂಡು ಹೌದು ಅವರಿಬ್ಬರು ಎಲ್ಲಿದ್ದಾರೋ ಬಚ್ಚಿಟ್ಟಿದ್ರೆ ಕೊಡಿ ಅವರಿಬ್ಬರು ಫ್ರೀ ಹೋಗೋ ಕಬನ್ ಪಾರ್ಕ್ ಕಳಿಸಿ ಐಸ್ ಕ್ರೀಮ್ ತಿನ್ಲಿ ಹದಿನೆಂಟು ಇಲ್ವಾ ಇಲ್ಲಿಗೆ ಬರ್ತೀರಿ ಇವೆಲ್ಲ ಪುರಾಣ ಕೇಳಕ್ಕೆ ಹಿಡ್ದಾಕ್ಬಿಟ್ರು ಒಂದು ಮ್ಯಾಜಿಕ್ ನಂಬರ್ ಏನೀಗ ಏಯ್ಟೀನು ಇದೇ ಕಾನೂನು ಅವರ ವೈಯಕ್ತಿಕ ಸ್ವಾತಂತ್ರ್ಯ ಇತ್ಯಾದಿ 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 ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ ಗೊತ್ತಾಯ್ತಲ್ಲ ತುಂಬಾ ಚೆನ್ನಾಗಿರೋದೊಂದು ಪಂಜಾಬ್ ಹೈಕೋರ್ಟ್ ಜಜ್ಮೆಂಟ್ ಇದೆ ತಾವು ನೋಡಿ ಬೇಕಾದ್ರೆ ಅದರಲ್ಲಿ ಪ್ರೊಟೆಕ್ಷನ್ ಕೊಡ್ತಾರೆ ಒಟ್ಟಿಗೆ ಇರ್ಲಿಕ್ಕೆ ಅದನ್ನ ಅವ್ರು ಆರ್ಗ್ಯುಮೆಂಟ್ ಮಾಡ್ತಾರೆ ಒಟ್ಟಿಗೆ ಇದ್ಮೇಲೆ ನ್ಯಾಚುರಲ್ ದಟ್ ಐ ಶುಡ್ ಹ್ಯಾವ್ ದಿ ಕಂಪನಿ ಆಫ್ ಮೈ ಪಾರ್ಟ್ನರ್ ಅಂತ ಗೊತ್ತಾಯ್ತಲ್ಲ ಅವಾಗ ಹೇಳ್ತಾರೆ ನೋ ವಿ ಕೆನ್ ಓನ್ಲಿ ಸೇ ದಟ್ ಯು ಕೆನ್ ಲೀವ್ ಟುಗೆದರ್ ವಿ ಕೆನ್ ನಾಟ್ ಸೇ ದ ಯು ಕೆನ್ ಆಲ್ಸೋ ಹ್ಯಾವ್ ದಿ ಫಿಸಿಕಲ್ ರಿಲೇಶನ್ಶಿಪ್ ಅದಲ್ಲ ಏನೋ ಸ್ವಲ್ಪ ಮುಂದೆ ಬರೆದಿದ್ರು ಅದು ಸುಪ್ರೀಂ ಕೋರ್ಟ್ ಹೋದಾಗ ಆ ಥರ ಅಬ್ಸರ್ವ್ ಮಾಡಿದ್ದಾರೆ ಅಲ್ಲ ತಾವು ನೋಡ್ಬೇಕು ಅದನ್ನೆಲ್ಲ ಗಮನಕ್ಕೆ ಬಂದಿದೆ ಇವತ್ತು ಎನ್ ಆರ್ ಬಿ ಡೇಟಾ ತೆಗೆದ್ರೆ ನ್ಯಾಷನಲ್ ಕ್ರೈಮ್ ರಿಜಿಸ್ಟ್ರೇಷನ್ ಬ್ಯೂರೋ ಡೇಟಾ ತೆಗೆದ್ರೆ ಮೂರರಿಂದ ನಾಲ್ಕು ಸೆಕೆಂಡ್ ಐದು ಸೆಕೆಂಡ್ಗೆ ಭಾರತದಲ್ಲಿ ಒಂದು ಹೋಗ್ಸೋ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ ಅದನ್ನ ನೋಡಿ ಎಂ ಬಿ ಎ ಹುಡುಗರು ಬರೀತಾರೆ ಅಲ್ಲಿ ಅವ್ರಿಗೆ ಗೊತ್ತಿರೋದೇ ಒಂದು ಚಾರ್ಟ್ ಮಾತ್ರ ಎತ್ತೀತು ಕೊಟ್ಟಿಗೆ ಕಟ್ಟು ಅಂತ ಅಲ್ಲ ಎತ್ತೀಯುತ್ತ ಅಂತ ನೋಡಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ ಹ ಯಾಕಂದ್ರೆ ಮಾಡರ್ನ್ ಬೆಂಗಳೂರಿನವ್ರಿಗೆ ಅದು ಗೊತ್ತಾಗಲ್ಲ ಎತ್ತಿ ಇತ್ತು ಅಂತಂದ್ರೆ ಕೊಟ್ಟಿಗೆ ಕಟ್ಟು ಅಂತ ಎಲ್ಲ ಅಂತ ಪ್ರಶ್ನೆ ಹಾಕೋನು ಅಟ್ ದಿ ಡಾಟಾ ಅವನ್ ಬರೀತಾನೆ ಇಂಡಿಯಾ ಈಸ್ ಅನ್ಸೇಫ್ ಅಂತ ಯಾಕೆ ಅಂತ ಕೇಳಿದ್ರೆ ನಿಮ್ದೇ ಇನ್ ಡಾಟಾ ಪ್ರಕಾರ ಐದು ನಿಮಿಷಕ್ಕ ಒಂದ್ಸತಿ ಹೆಣ್ಮಗಳ ಮೇಲೆ ರೇಪ್ ಆಗ್ತಾ ಇದೆ ಇಲ್ಲಿ ಅಂತ ತಾವು ಎದೆ ಮುಟ್ಟು ಹೇಳ್ಕೊಳ್ಳಿ ನಿಮ್ಮ ಮನೆತನದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಹೆಣ್ಮಕ್ಳು ಇರ್ಬೋದು ಅಣ್ಣ ತಂಗಿ ಸೋದರ ಮಾವ ಅವ್ರ ಮಕ್ಕಳು ಈ ತರ ಎಲ್ಲ ಇಪ್ಪತ್ತರಿಂದ ಇಪ್ಪತ್ತೈದು ವಯಸ್ಸಿಗೆ ಬಂದು ಹೆಣ್ಮಕ್ಳು ಇರ್ಬೋದು ಅವರೆಲ್ಲ ಸುರಕ್ಷಿತವಾಗಿದಾರೋ ಇಲ್ವೋ ಇಲ್ಲ ಎಲ್ರಿಗೂ ಪೋಕ್ಸೋನು ಎಲ್ಲ ಸುರಕ್ಷಿತವಾಗಿದ್ದಾರೆ ಹಾಗಾದ್ರೆ ಏನ್ ಆಗ್ತಾ ಇದೆ ತುದ್ದು ಮುಚ್ಚಿ ಕೆಲವ್ರೇನೋ ಮಾಡ್ಕೊಂಡು ಬರ್ತಾ ಇದಾರೆ ಕಾಲೇಜ್ ಗಿಲೇಜ್ ಅಲ್ಲೆಲ್ಲ ಸಿಕ್ ಬಿದ್ಬಿಟ್ಟ ಮೇಲೆ ಪೋಕ್ಸೋ ಹಿಂದೆ ಹದಿನಾರು ವರ್ಷಕ್ಕೆ ಅಂತ ಮಾಡಿದ್ರ ತ್ರೀ ಸೆವೆಂಟಿ ಫೈವ್ ಸಿಕ್ಸ್ ಸಿಕ್ಸ್ಟೀನ್ ಇಯರ್ಸ್ ಅಂತ ಇತ್ತು ಐ ಪಿ ಸಿ ನಲ್ಲಿ ತೆಕ್ಕೊಡಮ್ಮ ಅದನ್ನ ಈಗ ಈ ಕಾಯ್ದೆಗೆ ಅನುಕೂಲವಾಗಿ ಅನುಗುಣವಾಗಿ ಹದಿನೆಂಟು ಅಂತ ತಿದ್ದುಪಡಿ ಮಾಡಿದ್ದಾರೆ ಸೊ ಈ ಕಾಯ್ದೆ ತಿದ್ದುಪಡಿ ಆಯ್ತಲ್ಲ ನೋಡಿ ಅಲ್ಲಿದೆ ಮೇಲ್ಗಡೆ ಓದಿ ಅದನ್ನ ಒಂಚೂರು ಒಂಚೂರು ಓದಿ ವಿಡ್ರಾ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ ಅವ್ರದೇ ವಿಚಾರಣೆ ಆದ್ಮೇಲೆ ಇನ್ನೊಂದ್ ಹಾಕೊಳ್ಳಿ ಹುಡ್ಗಿ ನಿಮ್ ವಿರುದ್ಧ ಹೇಳಿಲ್ಲ ಅಂದ್ರೆ ಹೇಳಿದ್ರೆ ಏನು ಮಾಡಕ್ಕಾಗಲ್ಲ ಹತ್ತು ವರ್ಷ ಗ್ಯಾರಂಟಿ ನೋ ಸಾರಿ ಯು ಆರ್ಗ್ಯೂ ದ ಮ್ಯಾಟರ್ ಎನಿಥಿಂಗ್ ಎಲ್ಸ್ ಯು ವಾಂಟ್ ಆರ್ಗ್ಯೂ ಆರ್ಗ್ಯೂ ಆದ್ರೆ ಇನ್ನೊಂದು ಹಾಕೊಳ್ರಿ ರಾಜಿ ಆದ್ರೆ ರಾಜಿ ಆದ್ರೆ ಇನ್ನೊಂದು ಇನ್ನೊಂದ್ ಅಲ್ಲಿ ಆಯ್ತು ಅಂದ್ರೆ ಆಮೇಲೆ ಬಂದು ಅವ್ರು ಹೇಳೋದಿಲ್ಲ ಅವಾಗ ಇನ್ನೊಂದು ಬೇಲ್ ಹಾಕೊಳ್ಳಿ ಯಾಕೆ ನಾವು ಜೈಲ್ಗೆ ಇಡೋದು ನಮ್ ದುಡ್ಡಲ್ಲಿ ಅವನು ಊಟ ಮಾಡ್ತಾ ಇದ್ದಾನೆ ಇವತ್ತು ನಾವೇ ಕೊಡೋಣ ಅಂತವ್ರಿಗೆಲ್ಲ ಊಟನ नथिंग डूंगो ग्रउंडलॉ ग्रांट एनी टाइम यू आर्ग्यू ऐन कन्वीन अल सुप्रीम कोूली अदरती दिसटर्प्रीम कोर्ट आर्ग्यू वेल अंड मई आर्डरफड सुप्रीम को ग्रांड बेल ऐम दि हापियस्ट पर्सन बिकॉज हंड्रेड सच दे दट का ग्रांट बेल टू आल ನಾವು ಕೊಟ್ಟ ಮೇಲೆ ಅವ್ರು ಹೇಳ್ತಾರೆ ಹೈಕೋರ್ಟ್ ಅವ್ರು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ ಅಂತ ಕೊಟ್ಟಾರೆ ಕಂಟ್ರಿ ಏನಂತ ಹೇಳಿದ್ರು ಸುಪ್ರೀಂ ಕೋರ್ಟ್ನವರು ಬಾಂಬೆ ಹೈಕೋರ್ಟ್ ಜಡ್ಜ್ ಮೇಡಮ್ಗೆ ಮತ್ತೆ ನನ್ನನ್ನು ಅದೇ ತರ ಹರಕೆ ಕುರಿ ಮಾಡ್ಬೇಕು ಅಂತಿದ್ದೀರಾ ಸಾರಿ ನಾವ್ ತಮಟೆ ತಟ್ಟಿದ್ರೆ ಆರಾ ಹಾಕ್ಸ್ಕೊಂಡ್ರೆ ನಾವ್ ತಲೆ ಕೊಡಕ್ ರೆಡಿ ಆಗಿಲ್ಲ ಏನ್ ಮಾಡ್ತೇವೆ ಇರ್ಬದ್ರಪ್ಪನ ಕಾನೂನು ಕಠಿಣವಾಗಿದ್ದಾಗ ಯು ಯು ಕಾಂಟ್ ಹೆಲ್ಪ್ ಇಟ್ ಐ ಕಾಂಟ್ ಹೆಲ್ಪ್ ಇಟ್ ಗೊತ್ತಾಯ್ತಲ್ಲ